ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಟಕ ಅಥವಾ ಕರ್ಕಾಟಕ ರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಜುಲೈ ತಿಂಗಳು ಕಟಕ ರಾಶಿಗೆ ಅನೇಕ ಸವಾಲುಗಳ ಒಂದು ಸೂಚನೆ ಬರುತ್ತವೆ. ಈ ತಿಂಗಳ ನಿಮ್ಮ ವಾಕ್ಯದಲ್ಲಿ ಶುಕ್ರಚಂದ್ರರೇ ನಿಮಗೆ ಆಸರೆ, ಸಂಕಷ್ಟ ಮತ್ತು ಸವಾಲುಗಳ ಸರಮಾಲೆ ಎಂಬಂತಹ ವಾಕ್ಯ ಬಂದಿದೆ. ಹಾಗಾಗಿ ಸ್ವಲ್ಪ ನೀವು ಎಲ್ಲ ವಿಚಾರದಲ್ಲೂ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಅಲ್ಲಿ ಪ್ರಮುಖವಾದ ಹೆಚ್ಚಿನ ಗ್ರಹಗಳ ಬೆಂಬಲ ನಿಮಗೆ ಇರುವುದಿಲ್ಲ. ಎರಡು ಅಥವಾ ಮೂರು ಗ್ರಹಗಳಷ್ಟೇ ನಿಮಗೆ ಕೆಲವೊಂದು ಹಂತದಲ್ಲಿ ನಿಮಗೆ ಉತ್ತಮ ಫಲವನ್ನು ಕೊಡ್ಬೋದಾಗಿದೆ. ಅಲ್ಲಿ ಶುಕ್ರ ಮತ್ತು ಚಂದ್ರರ ನಿರಂತರವಾದ ರಕ್ಷಣೆ ಒಂದು ಬಿಟ್ಟರೆ ನಿಮಗೆ ಇತರ ಗ್ರಹಗಳ ಒಂದು ಯಾವುದೇ ರೀತಿಯ ಬೆಂಬಲ ಇರುವುದಿಲ್ಲ. ಏಳು ಗ್ರಹಗಳ ವೈರುಧ್ಯವನ್ನು ನೀವು ಒಂದು ಹಂತದಲ್ಲಿ ಎದುರಿಸಬೇಕಾಗತ್ತೆ. ಹಾಗಾಗಿ ಇಲ್ಲಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ಜುಲೈ ತಿಂಗಳಲ್ಲಿ ನಿಮಗೆ ಜರುಗಬಹುದು. ಇನ್ನು ಒಂದೊಂದಾಗಿ ರವಿಯಿಂದ ಈ ಕೇತುನವರೆಗೆ ಯಾವ್ಯಾವ ಗ್ರಹಗಳು ಯಾವ ರೀತಿ ಅಡ್ಡ ಪರಿಣಾಮವನ್ನು ಬೀರ್ಬೋದು ಅನ್ನೋದನ್ನು ಸಂಕ್ಷಿಪ್ತವಾಗಿ ಗಮನಿಸೋಣ. ರವಿ ಅಥವಾ ಸೂರ್ಯನ ಒಂದು ನಮಗೆ ಬೆಂಬಲ ತಿಂಗಳಲ್ಲಿ ಇರುವುದಿಲ್ಲ. ಆರಂಭದಲ್ಲಿ ಹದಿನಾರವರೆಗೂ ರವಿ ಮಿಥುನದಲ್ಲಿ ಇರುವಾಗ ನಿಮಗೆ ನಷ್ಟದಲ್ಲಿಯೂ, ಹದಿನೇಳರಿಂದ ನಿಮ್ಮ ಜನ್ಮರಾಶಿಗೆ ಬರುವಂತಹ ನಿಮ್ಮ ಜನ್ಮರಾಶಿಗೆ ಬರುವಂತಹ ಚಂದ್ರನಿಂದಾಗಿ ಅಲ್ಲಿ ಆರೋಗ್ಯಕ್ಕೂ ಸಹ ತೊಂದರೆಗಳು. ಹೀಗಾಗಿ ಅಲ್ಲಿ ನಿಮಗೆ ರವಿಯ ಬೆಂಬಲದ ಕೊರತೆ ಕಾಡುತ್ತೆ. ಹದಿನಾರರಿಂದ ನಿಮಗೆ ಅಲ್ಲಿ ಕಟಕ್ಕೆ ಬರುವಂತಹ ಜನ್ಮಕ್ಕೆ ಸೂರ್ಯ ಸೂರ್ಯನು ಬರುವಂಥದ್ದು ಅದನ್ನು ವೈಪರೀತ್ಯಕ್ಕೆ ಕಾರಣ ಆಗ್ಬೋದು. ಹಾಗಾಗಿ ಇಲ್ಲಿ ಸೂರ್ಯನಿಂದಾಗಿ ನಿಮಗೆ ಕೆಲವೊಮ್ಮೆ ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಅದು ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ತಲೆದೋರುವಂಥದ್ದು, ಯಾವುದೇ ರೀತಿಯ ಪ್ರಯತ್ನಗಳಲ್ಲಿ ವೈಫಲ್ಯಗಳು ಬರುವಂಥದ್ದು, ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ನಿಧಾನಗತಿ, ಜೊತೆಗೆ ಯಾವುದೇ ರೀತಿಯ ಬಂಧುಗಳಲ್ಲಿ, ಮಿತ್ರರಲ್ಲಿ ಅಥವಾ ಮನೆಯ ಸದಸ್ಯರಲ್ಲಿ ಕಲಹದ ವಾತಾವರಣ ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂತಹ ಘಟನೆಗಳು ಜರುಗುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳಿಗೆ ಪದೇ ಪದೇ ಅಲೆದಾಡುವಂಥ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಹಾಗಾಗಿ ಅಲ್ಲಿ ಪ್ರಮುಖವಾದ ಒಂದು ಆತ್ಮಸ್ವರೂಪವಾದ ರವಿಯ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಇರೋದಿಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡು ಯಾವುದೇ ಆಚ ವಿಚಾರದಲ್ಲಿ ಅತಿರೇಕದ ವರ್ತನೆಗೆ ಹೋಗದೆ ಆರೋಗ್ಯ, ಮನಸ್ಸು, ಮಾತು ಇವೆಲ್ಲವನ್ನು ಸಂಯಮದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ಇಪ್ಪತ್ತೇಳರವರೆಗೂ ವಿರುದ್ಧವಾಗಿ ಇರ್ತಾನೆ. ಇಪ್ಪತ್ತೆಂಟರ ಬಳಿಕ ಆತನ ಪರಿವರ್ತನೆ ಆದಾಗ ಕನ್ಯಾ ರಾಶಿಗೆ ಪ್ರವೇಶ ಆದಾಗ ಆವಾಗ ಸ್ವಲ್ಪ ಮಂಗಳನಿಂದ ಉತ್ತಮ ಫಲ ಸಿಗ್ಬೋದು. ಅಲ್ಲಿವರೆಗೂ ನಿಮಗೆ ತಿಂಗಳ ಇಪ್ಪತ್ತೇಳರವರೆಗೂ ಅಲ್ಲಿ ಮಂಗಳನಿಂದ ಅಡ್ಡ ಪರಿಣಾಮಗಳು ಬರ್ಬೋದು. ಆಕಸ್ಮಿಕ ಹಣಕಾಸು ಖರ್ಚಾಗುವಂಥದ್ದು, ಹಣಕಾಸು ನಷ್ಟ ಆಗುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಇವ ವ್ಯವಹಾರಗಳಲ್ಲಿ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು, ಯಾವುದೇ ರೀತಿಯ ಕಾನೂನಿನ ತೊಡಕಿ ವಿವಾದಕ್ಕೆ ಸಿಲುಕಿಕೊಳ್ಳುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆ ಬರ್ಬೋದು, ಸರ್ಕಾರದ ಯಾವುದೇ ಇಲಾಖೆಗಳಿಂದ ನಿಮ್ಮ ಮೇಲೆ ನೋಟಿಸು, ದಂಡ, ಪೆನಾಲ್ಟಿಗಳು ಬರುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಈ ಮಂಗಳನಿಂದಾಗಿ ಇಪ್ಪತ್ತೇಳರವರೆಗೂ ಹಾಗೆ ಇದೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನ ಒಂದು ಪರಿಣಾಮ ನಿಮ್ಮ ಮೇಲೆ ಅಷ್ಟನ್ನು ಉತ್ತಮವಾಗಿರುವುದಿಲ್ಲ.
ಅಲ್ಲಿ ನಿಮ್ಮ ಜನ್ಮದಲ್ಲಿ ರಾಶಿಯಲ್ಲಿ ಬರುವಂತಹ ಬುಧನು ಆರಂಭದಲ್ಲೂ ನಿಮಗೆ ಯಾವುದೇ ಉತ್ತಮ ಫಲ ಕೊಡೋದಿಲ್ಲ. ಇನ್ನು ಆತನಿಗೆ ವಕ್ರಗತಿ ಪ್ರಾಪ್ತಿಯಾಗುತ್ತೆ ಹದಿನೆಂಟರ ಬಳಿಕ. ಆಗಲೂ ನಿಮಗೆ ಬುಧನಿಂದಾಗಿ ಸ್ವಲ್ಪ ಅಡ್ಡ ಪರಿಣಾಮಗಳೇ ಬರ್ಬೋದಾಗಿದೆ. ವಿಶೇಷವಾಗಿ ಆರೋಗ್ಯದಲ್ಲಿ, ಮನಸ್ಸಿನಲ್ಲಿ ಸ್ವಲ್ಪ ಅಡ್ಡ ಪರಿಣಾಮ ಬರುವಂಥದ್ದು. ಇದೇ ಕಾಲದಲ್ಲಿ ನಿಮಗೆ ಅಲ್ಲಿ ಸೂರ್ಯನು ಸಹ ಆರೋಗ್ಯ ಮತ್ತು ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬೀರ್ತಾನೆ, ಬುಧನು ಸಹ ಅಡ್ಡ ಪರಿಣಾಮವನ್ನು ಬೀರ್ತಾನೆ. ಹಾಗಾಗಿ ಆರೋಗ್ಯ ಮತ್ತು ಮನಸ್ಥಿತಿಯನ್ನು ನೀವು ಚೆನ್ನಾಗಿ ಕಾಪಾಡಿಕೊಳ್ಬೇಕು. ಈ ಜುಲೈ ತಿಂಗಳಲ್ಲಿ ಅನೇಕ ರೀತಿಯ ವೈರುಧ್ಯದ ಘಟನೆಗಳು ಜರುಗ್ಬೋದು. ನಿಮ್ಮದೇ ತಪ್ಪಿನಿಂದ ನೀವು ಆರೋಗ್ಯವನ್ನು ಕೆಡಿಸಿಕೊಳ್ಳೋದಾಗಲಿ, ಅಥವಾ ಆಹಾರ ನೀರಿನಿಂದ, ಅಥವಾ ಇನ್ನಿತರ ಯಾವುದೇ ರೀತಿಯ ಇನ್ಫೆಕ್ಷನ್ಗಳಿಂದ ಆರೋಗ್ಯಕ್ಕೆ ತೊಂದರೆ ಬರ್ಬೋದು. ಅಥವಾ ಈ ಹಿಂದೆ ನಿಮಗೆ ಇದ್ದಂತಹ ಈ ಯಾವುದೇ ಹಿಸ್ಟ್ರಿ, ಅಂದರೆ ಉದಾಹರಣೆಗೆ ಬಿ ಪಿನೋ, ಶುಗರು, ಹಾರ್ಟ್ ಪ್ರಾಬ್ಲಮ್ ಇಂಥವ್ರು ಇದ್ದವರಿಗೆ ಈ ಜುಲೈ ತಿಂಗಳಲ್ಲಿ ಅದು ಹೆಚ್ಚಿನ ಒಂದು ತೊಂದರೆಗೆ ಕೊಡ್ಬೋದು. ಆಸ್ಪತ್ರೆ ವಾಸದ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ. ಬುಧನೂ ಸಹ ನಿಮಗೆ ಅದೇ ಸೂಚನೆಯನ್ನು ಕೊಡ್ತಾನೆ. ಇನ್ನು ಗುರುವಿನ ವಿಚಾರ ಗೊತ್ತಿರುವಂತೆ ನಿಮಗೆ ಗುರು ನಿಮಗೆ ಈ ತಿಂಗಳಲ್ಲಿ ಯಾವ ಪೂರಕವಾಗಿರುವುದಿಲ್ಲ. ಸದ್ಯಕ್ಕೆ ನಿಮಗೆ ಗುರು ಬಲ ಸಹ ಇರುವುದಿಲ್ಲ. ವ್ಯಯದಲ್ಲಿ ಅಥವಾ ನಷ್ಟದಲ್ಲಿರುವಂತಹ ಗುರುವಿನ ಕಾರಣವಾಗಿ ನಿಮಗೆ ವಿವಿಧ ಕಾರಣಗಳಿಗಾಗಿ ಖರ್ಚು ಬರ್ಬೋದು. ಅಂದರೆ ಉತ್ತಮ ಖರ್ಚಲ್ಲ, ಅನಪೇಕ್ಷಿತ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು, ಅನಿಷ್ಟವಾದ ಖರ್ಚುಗಳು ಬರ್ಬೋದು. ಉದಾಹರಣೆಗೆ ಆಸ್ಪತ್ರೆಗೆ, ರಿಪೇರಿಗೆ, ಅದು ಇಂಥ ಏನಾದರೂ ಇನ್ನಿತರವಾದ ಯಾವುದೇ ರೀತಿಯ ಇನ್ನಿತರ ನಿಮಗೆ ಉತ್ಪಾದಕವಲ್ಲದ ಅಂದರೆ ಅನುತ್ಪಾದಕವಾದ ಖರ್ಚುಗಳೆಲ್ಲ ಬರ್ಬೋದು. ಜೊತೆಗೆ ಮನಸ್ಸಲ್ಲಿ ಸ್ವಲ್ಪ ಅಡ್ಡ ಪರಿಣಾಮ, ಮನಸ್ಸಲ್ಲಿ ನಾಸ್ತಿಕತೆ ಭಾವನೆ, ಎಲ್ಲರ ಜೊತೆಗೆ ವೈರುಧ್ಯ ಮಾಡುವಂಥ ಬುದ್ಧಿ, ಅಥವಾ ಇನ್ನಿತರ ಜೊತೆಗೆ ವಾಗ್ವಾದ, ಕಲಹ ಮುಂತಾದೆಲ್ಲ ಆಗುತ್ತೆ. ಹಾಗಾಗಿ ಹಣಕಾಸು, ಬಾಂಧವ್ಯ, ನಡವಳಿಕೆಗಳಲ್ಲಿ ಗುರುವಿನಿಂದ ಅಡ್ಡ ಪರಿಣಾಮ ಬರುತ್ತೆ. ಅದೆಲ್ಲ ಗಮನ ಗಮನ ಬೇಕು. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಉತ್ತಮವಾದ ಫಲವನ್ನು ಕೊಡಲಿದ್ದಾನೆ. ಹಾಗೆ ಹೇಳಿದಂಗೆ ನಿಮಗೆ ಶುಕ್ರ ಚಂದ್ರರೇ ಕಾಪಾಡಬೇಕು ಅಂತ ಹೇಳಿ ಹೇಳಿದ್ದೇನೆ. ಹಾಗಾಗಿ ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಆಶೀರ್ವಾದ ಮಾಡುವಂಥ ಒಂದು ಏಕೈಕ ಗ್ರಹ ಆಗಿದ್ದಾನೆ. ಉಳಿದ ಯಾವುದೇ ಗ್ರಹಗಳು ತಿಂಗಳ ಪೂರ್ತಿ ನಿಮಗೆ ಅಲ್ಲಿ ಬೆಂಬಲವನ್ನು ಕೊಡ್ತಾ ಇಲ್ಲ ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಹಾಗಾಗಿ ಹಣಕಾಸಿಗೆ ಮಧ್ಯೆ ಮಧ್ಯೆ ಖರ್ಚುಗಳು ಬರ್ತವೆ, ವಿಪರೀತಗಳಾಗ್ತವೆ. ಆದರೆ ಹಣಕಾಸಿಗೆ ನಿಮಗೆ ಪೂರೈಕೆಗಳು, ಹಣಕಾಸಿನ ತೊಂದರೆಗಳು ಬರೋದಿಲ್ಲ. ಅಥವಾ ನಿಮಗೆ ಯಾವುದಾದ್ರು ಹಣಕಾಸಿನ ಅವಶ್ಯಕತೆ ಬಂದಾಗ ನಿಮಗೆ ಕೈಯಲ್ಲಿ ಹಣ ಹೇಗೋ ನಿಮಗೆ ಸಿಗುವಂಥದ್ದು, ಆಕಸ್ಮಿಕ ಲಾಭ ಇರುತ್ತೆ. ಇನ್ನು ವ್ಯಾಪಾರ, ಉದ್ಯಮ, ಇದು ಕೈಗಾರಿಕೆ ನಡೆಸೋರಿಗೆ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಇತರ ವಿಚಾರಗಳು ಅಷ್ಟು ಉತ್ತಮ ಇರೋದಿಲ್ಲ, ಆದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದಾಗಿದೆ. ಅದೇ ರೀತಿ ಈ ಶುಕ್ರನಿಂದಾಗಿ ಕೆಲವೊಂದು ನಿಮ್ಮ ಕೌಟುಂಬಿಕ ವಿಚಾರಕ್ಕೂ ಜೊತೆಗೆ ನಿಮ್ಮ ದಾಂಪತ್ಯ ವಿಚಾರಕ್ಕೂ ಶುಕ್ರನು ಈಗ ಸಹಾಯಕವಾಗಿ ಪೂರಕವಾಗಿ ಇರ್ತಾನೆ. ಹಾಗಾಗಿ ಅನೇಕ ನಿಮಗೆ ಉತ್ತಮ ಪರಿಣಾಮಗಳು ನೀಡುವಂಥ ಏಕೈಕ ಗ್ರಹ ಈಗ ಶುಕ್ರ ಆಗಿದ್ದಾನೆ. ಶುಕ್ರನಿಂದ ಉತ್ತಮ ಪರಿಣಾಮ ನಿರೀಕ್ಷೆ ಮಾಡ್ಬೋದು. ಇನ್ನು ಶನಿ ಮಹಾತ್ಮರ ವಿಚಾರ ಗೊತ್ತಿರುವಂತೆ ನಿಮಗೆ ಅಲ್ಲಿ ನವಮದಲ್ಲಿರುವಂಥ ಶನಿ ಮಹಾರಾಜರು ಯಾವುದೇ ರೀತಿಯ ಉತ್ತಮ ಪರಿಣಾಮ ನಿಮಗೆ ಕೊಡೋದಿಲ್ಲ. ಅಡ್ಡ ಪರಿಣಾಮಗಳೇ ಜಾಸ್ತಿ ಇರ್ತವೆ. ದುಃಖವನ್ನು, ಶತ್ರು ಪೀಡೆಯನ್ನು, ಜೊತೆಗೆ ನಾನಾ ರೀತಿಯ ದುಸ್ವಪ್ನಗಳು ಬರುವಂಥದ್ದು, ಮನಸ್ಸಿಗೆ ಭಯ, ಆತಂಕ ಹೆಚ್ಚಳ ಆಗುವಂಥದ್ದು, ಇತರರಿಂದ ನಿಮಗೆ ಅವಮಾನಗಳು ಆಗುವಂಥದ್ದು, ಯಾವುದೇ ಪ್ರಯತ್ನಗಳಲ್ಲಿ ಸ್ವಲ್ಪ ಪದೇ ಪದೇ ಅಲೆದಾಡುವಂಥದ್ದು, ವಿಳಂಬದ ನೀತಿ ನಿಮಗೆ ಆಗುವಂಥದ್ದು ಎಲ್ಲ ಆಗುತ್ತೆ. ಜೊತೆಗೆ ಉದ್ಯೋಗ ಸ್ಥಳದಲ್ಲಿ ಅಥವಾ ನಿಮ್ಮ ಉದ್ಯೋಗ ವೃತ್ತಿ ಮಾಡುವ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳ, ಮೇಲಾಧಿಕಾರಿಗಳಿಂದ ಅವಮಾನ ಇತ್ಯಾದಿ ಎಲ್ಲ ಆಗುತ್ತೆ. ಹಾಗಾಗಿ ಶನಿ ಮಹಾತ್ಮರು ಸಹ ನಿಮಗೆ ಅಷ್ಟನ್ನು ಪೂರಕವಾಗೋದಿಲ್ಲ. ಇನ್ನು ರಾಹುವಿನ ವಿಚಾರ ಗಮನಿಸಿದಾಗ ರಾಹು ಅಷ್ಟಮದಲ್ಲಿದ್ದಂಥ ರಾಹು ನಿಮಗೆ ಆರೋಗ್ಯದ ಮೇಲೂ, ಹಣಕಾಸಿನ ಮೇಲೂ, ಮನಸ್ಸಿನ ಮೇಲೂ ಅಡ್ಡ ಪರಿಣಾಮ ಬರ್ಬೋದು. ಹಾಗಾಗಿ ತನು ಮನ ಧನದ ಸಂಯಮವನ್ನು ಕಾಪಾಡ್ಕೊಳ್ಬೇಕು. ಹಾಗಾಗಿ ಆಗಲೇ ಗೊತ್ತಿರುವಂತೆ ಸೂರ್ಯ ಜೊತೆಗೆ ಮಂಗಳ ಅಥವಾ ನಿಮಗೆ ಗುರು, ಬುಧ ಇವರೆಲ್ಲರೂ ಆರೋಗ್ಯ ಮತ್ತು ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬೀರ್ತಾ ಇದ್ದಾರೆ. ಅದಕ್ಕೆ ಹತ್ತಕ್ಕೆ ಹನ್ನೊಂದು ಅಂತ ಹೇಳಿದಂತೆ ಹತ್ತರಲ್ಲಿ ಹನ್ನೊಂದಿಗೆ ಮತ್ತೊಮ್ಮೆ ರಾಹು ಸಹ ನಿಮಗೆ ಇದೇ ವಿಚಾರಕ್ಕೆ ವಿರುದ್ಧವಾಗಿರ್ತಾನೆ. ಹಾಗಾಗಿ ಇಲ್ಲಿ ಸಹ ನೀವು ಗಮನಿಸಬೇಕಾಗುತ್ತೆ. ಕೇತುವಿನ ವಿಚಾರ ಗಮನಿಸಿದಾಗಲೂ ಹಾಗೆ ಕೇತು ನಿಮ್ಮ ರಾಶಿಯಿಂದ ಅಲ್ಲಿ ಧನದಲ್ಲಿರುವ ಕಾರಣ ಅನೇಕ ರೀತಿಯ ಆಕಸ್ಮಿಕ ನಷ್ಟ ಕಷ್ಟಗಳು, ಖರ್ಚುಗಳು ಬರುವಂಥದ್ದು, ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು ಮುಂತಾದ ಸೂಚನೆ ಇರುತ್ತೆ. ಇವೆಲ್ಲವನ್ನು ಗಮನಿಸಿದಾಗ ಅಲ್ಲಿ ನಿಮಗೆ ಈ ಎಂಟು ಗ್ರಹಗಳಲ್ಲಿ ಕೇವಲ ಅಲ್ಲಿ ಶುಕ್ರನಷ್ಟೇ ನಿಮಗೆ ಪೂರಕವಾಗಿರುವಂಥದ್ದು ಜುಲೈ ತಿಂಗಳಲ್ಲಿ. ಹಾಗಾಗಿ ಇತರ ಏಳು ಗ್ರಹಗಳ ವೈರುಧ್ಯವನ್ನು ನೀವು ನಿರಂತರವಾಗಿ ಎದುರಿಸುವಂಥ ಒಂದು ಪ್ರಮೇಯ ಇರುತ್ತೆ. ನಾನಾ ರೀತಿಯ ವೈರುಧ್ಯದ ಘಟನೆಗಳು ಜರ್ಬೋದು, ನಾನಾ ರೀತಿಯ ಅಪ್ರಿಯ ಘಟನೆಗಳು ಜರ್ಬೋದು. ಹಾಗಾಗಿ ಆರೋಗ್ಯವನ್ನು, ಮನಸ್ಸನ್ನು, ಹಣವನ್ನು, ಜೊತೆಗೆ ಬಾಂಧವ್ಯ, ಮಾತನ್ನು ಎಲ್ಲವನ್ನು ನೀವು ಸಂಯಮದಲ್ಲಿ ಕಾಪಾಡಿಕೊಳ್ಬೇಕು ಕಟಕ ರಾಶಿಯವರು. ಇನ್ನು ನಿಮ್ಮ ರಾಶಿಯಾಧಿಪತಿ ಚಂದ್ರ, ಚಂದ್ರನ ಒಂದು ಚಲನೆ ಕ್ಷಿಪ್ರವಾಗಿ ಆಗುವ ಕಾರಣ ಎರಡು ಅಥವಾ ಮೂರು ದಿನಗಳಿಗೊಮ್ಮೆ ಚಂದ್ರನ ಬದಲಾವಣೆ ರಾಶಿ ಆಗ್ತಾ ಇರ್ತದೆ. ಹಾಗಾಗಿ ಕ್ಷಿಪ್ರ ರಾಶಿ ಪರಿವರ್ತನೆ ಒಂದು ಚಂದ್ರನ ಪ್ರಭಾವ ನಿಮಗೆ ಯಾವ ದಿನಗಳಲ್ಲಿ ಉತ್ತಮ ಇದೆ, ಯಾವ ದಿನಗಳಲ್ಲಿ ಬೆಂಬಲದ ಕೊರತೆ ಇದೆ, ಅದನ್ನು ಹೇಗೆ ಉಪಯೋಗ ಮಾಡಿಕೊಳ್ಳೋದನ್ನು ಹೇಳ್ತೇನೆ. ಆರಂಭದ ಜುಲೈ ಒಂದು ಎರಡು ಮೂರರಲ್ಲಿ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಇರುತ್ತೆ. ಆವಾಗ ನಿಮ್ಮ ಜನ್ಮದ ಕನ್ಯಾ ರಾಶಿಯಲ್ಲಿ ಬರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಎಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವ್ಯಾಪಾರ, ಉದ್ಯಮ ಅಭಿವೃದ್ಧಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳಿದೆ. ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಈ ಮೂರು ದಿನಗಳಲ್ಲಿ ಒಂದು ಎರಡು ಮೂರನ್ನು ಸದ್ಬಳಕೆ ಮಾಡಿಕೊಳ್ಬೋದು. ನಾಲ್ಕು ಐದು ಆರು ಏಳು ಎಂಟು ಈ ಐದು ದಿನಗಳು ನಿಮಗೆ ವಿರುದ್ಧವಾಗಿರುತ್ತೆ. ಚಂದ್ರನ ಬೆಂಬಲ ಇರುವುದಿಲ್ಲ. ನಾಲ್ಕು ಐದು ಆರು ಏಳು ಎಂಟಲ್ಲಿ ಕಲಹ ಬರುತ್ತೆ, ಮಾತಿನ ಚಕಮಕಿ, ವಿವಾದದ ಭಾವನೆ, ವಿರುದ್ಧವಾದ ಚಟುವಟಿಕೆಗಳು, ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ, ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ಅಥವಾ ಯಾವುದೇ ರೀತಿ ನಿಮ್ಮ ಮೇಲೆ ದಂಡ ಪೆನಾಲ್ಟಿಗಳು ಬರುವಂಥ ಸಾಧ್ಯತೆ ಏಳರಿಂದ ನಾಲ್ಕರಿಂದ ಎಂಟರವರೆಗೆ ಬರುತ್ತೆ. ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು, ಒಂಬತ್ತರಿಂದ ಹದಿಮೂರವರೆಗೆ ಉತ್ತಮ ಫಲ ನಿರೀಕ್ಷೆ ಇರುತ್ತೆ. ಒಂಬತ್ತರಿಂದ ಹದಿಮೂರರ ಅವಧಿಯ ಐದು ದಿನಗಳಲ್ಲಿ ಲಾಭ, ಜಯ, ಸುಖ ಇದೆ. ಪ್ರಯತ್ನಗಳಲ್ಲಿ ನಿಮಗೆ ಸಫಲತೆ ಇದೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಕ್ಷಿಪ್ರವಾಗಿ ಕೆಲಸ ಕಾರ್ಯಗಳಾಗ್ತವೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಕೌಟುಂಬಿಕ ವಾತಾವರಣ ಚೆನ್ನಾಗಿರುವಂಥದ್ದು, ಗಂಡ ಹೆಂಡತಿಯರ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ಆಕಸ್ಮಿಕವಾದ ಧನ ಲಾಭ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳು ತನುಮನ ಧನದ ವಿಚಾರದಲ್ಲಿ ಉತ್ತಮವಾದ ಫಲ ಚಂದ್ರನಿಂದ ಒಂಬತ್ತರಿಂದ ಹದಿಮೂರರ ಅವಧಿ ನಿರೀಕ್ಷೆ ಮಾಡುವಂಥದ್ದು. ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನಾಲ್ಕರಿಂದ ಹದಿನೇಳರವರೆಗೆ ನಾಲ್ಕು ದಿನಗಳು ವಿರುದ್ಧವಾಗಿರ್ತವೆ. ಚಂದ್ರನ ಬೆಂಬಲ ಇರುವುದಿಲ್ಲ. ಖರ್ಚು ಜಾಸ್ತಿ ಬರುತ್ತೆ. ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಆಗ್ಬೋದು. ಇತರರಿಂದ ಅವಮಾನ ಆಗ್ಬೋದು. ಕೆಲವೊಬ್ಬರಿಗೆ ಆಕಸ್ಮಿಕವಾಗಿ ಅನಾರೋಗ್ಯ ಸಮಸ್ಯೆಗಳು ಕಾಡ್ಬೋದು. ಆಹಾರ ಅಥವಾ ನೀರಿನ ದೋಷದಿಂದ, ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಜೊತೆಗೆ ಮನಸ್ಸಿಗೆ ಭಯ, ಆತಂಕ ಹುಟ್ಟುವಂಥ ಘಟನೆಗಳು ಆಗ್ಬೋದು ಹದಿನಾಲ್ಕರಿಂದ ಹದಿನೇಳರ ಅವಧಿ. ಇನ್ನು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಮತ್ತೊಮ್ಮೆ ನಿಮಗೆ ನಾಲ್ಕು ದಿನಗಳ ಚಂದ್ರನ ಬೆಂಬಲ ಬರ್ತಾ ಇದೆ. ಕರ್ಮ ಮತ್ತು ಲಾಭ ಸ್ಥಾನದ ಚಂದ್ರನು ನಿಮಗೆ ಹದಿನೆಂಟರಿಂದ ಇಪ್ಪತ್ತೊಂದರ ಅವಧಿ ನಾಲ್ಕು ದಿನಗಳಲ್ಲಿ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಪ್ರಯತ್ನಗಳಲ್ಲಿ ಸಫಲತೆ ಇದೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅದು ಕ್ಷಿಪ್ರವಾಗಿ ಕೆಲಸ ಕಾರ್ಯಗಳಾಗುತ್ತೆ. ಬಂಧು ಬಾಂಧವರ ಬಾಂಧವ್ಯ ಚೆನ್ನಾಗಿರುತ್ತೆ. ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಯೋಗ ಸಹ ಬರುತ್ತೆ. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟೇನು ಉತ್ತಮ ಇಲ್ಲ. ನಷ್ಟದ ಚಂದ್ರನು ಅನೇಕ ನಷ್ಟಗಳಿಗೆ, ಕಷ್ಟಗಳಿಗೆ ಕಾರಣ ಆಗ್ಬೋದು. ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ನಷ್ಟಗಳು ಆಗುವಂಥ ಸಾಧ್ಯತೆ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಇರುತ್ತೆ.
ಇನ್ನು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ನಿರಂತರ ಮೂರು ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುತ್ತೆ. ಅಲ್ಲಿ ವಿಶೇಷವಾಗಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಜನ್ಮರಾಶಿಗೆ ಬಂದಂಥ ಚಂದ್ರನಿಂದ ಅನೇಕ ರೀತಿಯ ಶುಭ ಪರಿಣಾಮಗಳಾಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ದೂರದ ಬಂಧುಗಳಿಂದ ನಿಮಗೆ ಉತ್ತಮ ಶುಭ ಸಮಾಚಾರಗಳು ಬರುವಂಥದ್ದು ಮುಂತಾದ ಹಲವಾರು ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರಲ್ಲಿ. ಇಪ್ಪತ್ತೇಳು, ಇಪ್ಪತ್ತೆಂಟು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೇಳು, ಇಪ್ಪತ್ತೆಂಟು ವಿರುದ್ಧ ಫಲಗಳಾಗ್ತವೆ. ಖರ್ಚು, ಮಾತು, ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಇನ್ನು ಇಪ್ಪತ್ತೊಂಬತ್ತು, ಮೂವತ್ತು ಉತ್ತಮವಾದ ಫಲ ಇದೆ. ಜಯ, ಕೀರ್ತಿ, ಲಾಭ, ಯಶಸ್ಸು ಇದೆ. ಪ್ರಯತ್ನಗಳಲ್ಲಿ ಸಫಲತೆ ಇದೆ. ದೂರದ ಬಂಧುಗಳಿಂದ ನಿಮಗೆ ಉತ್ತಮವಾದ ಸಂದೇಶಗಳು ಬರುವಂಥದ್ದು. ಮಾತಿನ ಒಂದು ಮೂಲಕ ಗೆಲ್ಲುವಂಥ ಹಲವಾರು ಸನ್ನಿವೇಶಗಳು. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ. ಕೊನೆಯ ದಿನ ಚಂದ್ರನ ಬೆಂಬಲ ಇರುವುದಿಲ್ಲ ಮೂವತ್ತೊಂದರಲ್ಲಿ. ಅಲ್ಲಿ ಮಾತಿನ ಚಕಮಕಿ, ಕಲಹ, ನಷ್ಟಗಳ ಸಾಧ್ಯತೆ ಇರುತ್ತೆ ಮೂವತ್ತೊಂದರಲ್ಲಿ. ಎಚ್ಚರಿಕೆ ಬೇಕಾಗುತ್ತೆ. ಇವೆಲ್ಲವೂ ಚಂದ್ರನಿಂದ ನಿಮಗೆ ಸಿಗುವಂಥ ಉತ್ತಮ ಫಲಗಳು. ಸುಮಾರು ಈ ದಿ ಹದಿ ತಿಂಗಳಲ್ಲಿ ಹದಿನೇಳು ದಿನಾಂಕಗಳಲ್ಲಿ ನಿಮಗೆ ಚಂದ್ರನಿಂದ ಉತ್ತಮ ಫಲ ಸಿಗ್ತಾ ಇದೆ. ಅಂಥ ದಿನಗಳನ್ನ ನೀವು ನೋಟ್ ಮಾಡಿಕೊಂಡು ಅಂಥ ದಿನಗಳಲ್ಲಿ ನಿಮ್ಮ ವಿಶೇಷವಾದ ಕೆಲಸ ಕಾರ್ಯಗಳನ್ನ ಮಾಡೋದು ಅಥವಾ ಪ್ರಮುಖ ಕೆಲಸ ಕಾರ್ಯಗಳಿಗೆ ಅಂಥ ದಿನಗಳಲ್ಲಿ ಕೈ ಹಚ್ಚೋದ್ರಿಂದ ಉತ್ತಮ ಆಗುತ್ತೆ. ಇವೆಲ್ಲವೂ ಈ ತಿಂಗಳಲ್ಲಿ ನಿಮಗೆ ಈ ಈ ನವಗ್ರಹಗಳು ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ಗೋಚಾರದ ಒಂದು ಮುನ್ನೋಟವನ್ನು ಹೇಳಿದ್ದಾಗಿದೆ. ಇನ್ನು ನೀವು ಬಳಸ್ತಕ್ಕಂಥ ಬಣ್ಣದ ವಿಚಾರಕ್ಕೆ ಬಂದಾಗ ನೀವು ತಿಂಗಳ ಪೂರ್ತಿ ಬಳಸುವಂಥ ಏಕೈಕ ಬಣ್ಣ ಅಂದರೆ ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ ಆರು, ನಂಬರ್ ಸಿಕ್ಸನ್ನು ಅಷ್ಟೇ ನೀವು ತಿಂಗಳ ಪೂರ್ತಿ ಬಳಸ್ಕೋಬೋದು. ಯಾಕಂದರೆ ಅಲ್ಲಿ ಏಕೈಕ ಗ್ರಹ ಶುಕ್ರ ಅಷ್ಟೇ ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿರ್ತಾನೆ. ಅದೇ ರೀತಿ ಚಂದ್ರನ ಬೆಂಬಲ ಇರುವಂಥ ಹದಿನೇಳು ದಿನಾಂಕಗಳನ್ನು ಹಾಗೆ ಪ್ರತ್ಯೇಕವಾಗಿ ಹೇಳ್ತೇನೆ. ಆ ಚಂದ್ರ ಅನುಗ್ರಹದಿಂದ ಡೇಟ್ಗಳಲ್ಲಿ ಹಿಮ ಅಥವಾ ಸ್ನೋ ಬಣ್ಣವನ್ನು ಬಳಸ್ಕೊಳ್ಳಿ, ನಂಬರ್ ಎರಡು, ನಂಬರ್ ಟೂ ಅನ್ನು ಬಳಸ್ಕೊಳ್ಬೋದಾಗಿದೆ. ಇನ್ನು ಮಂಗಳನ ನಿಮಗೆ ಅನುಗ್ರಹ ಈ ಜುಲೈ ಇಪ್ಪತ್ತೆಂಟರಿಂದ ಅಷ್ಟೇ ಆರಂಭ ಆಗುತ್ತೆ. ಹಾಗಾಗಿ ಜುಲೈ ಇಪ್ಪತ್ತೆಂಟರಿಂದ ನೀವು ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ ಒಂಬತ್ತು, ನಂಬರ್ ನೈನನ್ನು ಇಪ್ಪತ್ತೆಂಟರಿಂದ ಬಳಸ್ಕೊಳ್ಬೋದಾಗಿದೆ. ಇನ್ನು ನಿಮಗೆ ಆಗಲೇ ಗೊತ್ತಿರುವಂತೆ ಏಳು ಗ್ರಹಗಳ ವೈರುಧ್ಯವನ್ನು ನಾವು ಹೇಗೆ ಎದುರಿಸ್ಬೋದು ಅಥವಾ ಇಂಥ ಒಂದು ಅಡ್ಡ ಪರಿಣಾಮವನ್ನು ಹೇಗೆ ಕಡಿಮೆ ಮಾಡಿಕೊಳ್ಳೋದು ಅಂದರೆ ಭಕ್ತಿ ಮಾರ್ಗ ಸರ್ವಶ್ರೇಷ್ಠವಾಗಿರುತ್ತೆ. ಅಲ್ಲಿ ನಿಮಗೆ ರವಿ, ಕುಜ, ಬುಧ, ಗುರು, ಶನಿ, ರಾಹು, ಕೇತುಗಳು ವಿರುದ್ಧವಾಗಿರ್ತಾರೆ. ಅಂಥ ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡ್ಬೋದು, ನರಸಿಂಹ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡ್ಬೋದು, ಶಿವ ಅಥವಾ ಈಶ್ವರನ ಭಕ್ತಿ, ದೇವಿ ಅಥವಾ ಅಮ್ಮನವರು ದುರ್ಗಾ ಮಾತೆ ಭಕ್ತಿ ಮಾಡುವಂಥದ್ದು. ಅದೇ ರೀತಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಅಥವಾ ಇಂತಹ ಗ್ರಹಗಳಿಗೆ ಸಂಬಂಧಪಟ್ಟ ದೇವರ ಅಷ್ಟೋತ್ತರ ಶತನಾಮ ಅಥವಾ ಅಂತಹ ದೇವಾಲಯಗಳ ಭೇಟಿ ಮಾಡುವಂಥದ್ದು, ದೇವಾಲಯಗಳಲ್ಲಿ ಏನಾದರೂ ದಾನ ಧರ್ಮಗಳನ್ನು ಅಥವಾ ಇನ್ನಿತರ ಸೇವೆ, ಅರ್ಚನೆ, ಅಭಿಷೇಕಗಳನ್ನು ಮಾಡುವಂಥದ್ದು. ಇನ್ನು ನಿಮಗೆ ಅನುಕೂಲವಾದಷ್ಟು ಯಾವುದೇ ರೀತಿ ನವಗ್ರಹಗಳಿಗೆ ಸಂಬಂಧವಾದ ವಸ್ತುಗಳನ್ನು, ದಾನಗಳನ್ನು, ಧಾನ್ಯಗಳನ್ನು ದಾನವಾಗಿ ಕೊಡುವಂಥದ್ದು. ಹಾಗಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಧರ್ಮ, ದೇವಾಲಯದ ಸಂದರ್ಶನ ಮೂಲಕ ನಿಮಗೆ ಬರತಕ್ಕಂಥ ಗ್ರಹಗಳ ದೋಷವನ್ನು ನೀವು ಕಡಿಮೆ ಮಾಡಿಕೊಳ್ಳೋದಾಗಿದೆ. ಎಲ್ಲ ಕಟಕ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಆಯುರಾರೋಗ್ಯ, ಶಕ್ತಿ, ತೇಜ ಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.